ಗಡಿ ಜಿಲ್ಲೆ ಬೀದರ್ಗೆ ಸರ್ಕಾರದಿಂದ 300 ಕೋಟಿ ರೂಪಾಯಿ ಬೆಳೆಹಾನಿ ಪರಿಹಾರ ಬಿಡುಗಡೆ ಮಾಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ತಾಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಸುರಿದ ಮಳೆಗೆ ಮುಂಗಾರಿನ ಹಂಗಾಮಿನಲ್ಲಿ ಬಿತ್ತನೆಯಾದ ಬಹುತೇಕ ಬೆಳೆಗಳು ಜಲಾವೃತಗೊಂಡಿದ್ದವು. ಹಾಗಾಗಿ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾನೆ. ಹೆಚ್ಚುವರಿ ಪರಿಹಾರ ಒದಗಿಸಲು ಸಿಎಂ ಅವರನ್ನು ಆಹ್ವಾನಿಸಿ ವೈಮಾನಿಕ ಸಮೀಕ್ಷೆ ಕೂಡ ನಡೆಸಲಾಗಿತ್ತು. ಅದರಂತೆ ಇದೀಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸೇರಿ ಜಿಲ್ಲೆಗೆ 300 ಕೋಟಿ ರೂಪಾಯಿ ಬೆಳೆಹಾನಿ ಪರಿಹಾರ ಒದಗಿಸಲಾಗಿದೆ. ಭಾಲ್ಕಿ ತಾಲೂಕಿಗೆ 60 ಕೋಟಿ ರೂಪಾಯಿ ಬೆಳೆಹಾನಿ ಪರಿಹಾರ ಬಿಡುಗಡೆಗೊಂಡಿದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಕೆಲವು ಕಡೆಗಳಲ್ಲಿ ಬೆಳೆಹಾನಿ ಸಮೀಕ್ಷೆ ಅಂತಿಮ ಹಂತದಲ್ಲಿದ್ದು, ಸಮೀಕ್ಷೆ ಪೂರ್ಣಗೊಳ್ಳುತ್ತಲೇ ಮುಂದಿನ 2-3 ದಿನಗಳಲ್ಲಿ ರೈತರ ಖಾತೆಗೆ ಬೆಳೆಹಾನಿ ಪರಿಹಾರ ಜಮಾ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ತಿಳಿಸಿದ್ದಾರೆ.
ರೈತರಿಗೆ ಹಣ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಹಣ ಬಿಡುಗಡೆ ಮಾಡಿಸಿದ್ದಾನೆ. ಸಮೀಕ್ಷೆ ನಡೀತಾ ಇದೆ, ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗಬಹುದು. ಆದ್ರೆ ಇವತ್ತು ಬೀದರ್ ಜಿಲ್ಲೆಗೆ ಸುಮಾರು 300 ಕೋಟಿ, ಒಂದೇ ಸಲ 300 ಕೋಟಿ ರೂಪಾಯಿ, 130 ಕೋಟಿ ರಾಜ್ಯ ಸರ್ಕಾರದ್ದು, 170 ಕೋಟಿ ಅದು ರಾಜ್ಯ ಕೇಂದ್ರ ಎರಡು ಸೇರಿ, ಮತ್ತೆ ಹೆಚ್ಚುವರಿಯಾಗಿ 130 ಕೋಟಿ ನಾವು ಮುಖ್ಯಮಂತ್ರಿಯವರು ಕರ್ಕೊಂಡು ಬಂದ ಕಾರಣ ಸಿಗ್ತಾ ಇದೆ. ಎಲ್ಲ ಸೇರಿ 300 ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ. ಈಗಾಗಲೇ ತಹಶೀಲ್ದಾರ್ ಇಲ್ಲೇ ಇದ್ದಾರೆ, ನಮ್ಮ ತಾಲೂಕಾ ಸಮೀಕ್ಷೆ ಮುಗಿದಿದೆ. 60 ಕೋಟಿ ರೂಪಾಯಿ ಪರಿಹಾರ ನಮ್ಮ ತಾಲೂಕಾಗೆ ಬರ್ತದೆ. ಈ 60 ಕೋಟಿ ರೂಪಾಯಿ ಒಂದೆರಡು ಮೂರು ದಿವಸಗಳ ಒಳಗಾಗಿ ನಿಮ್ಮ ನಿಮ್ಮ ಖಾತೆಯಲ್ಲಿ, ರೈತರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ನಾನು ಮಾಡ್ತೇನೆ ಅನ್ನುವಂತ ಭರವಸೆ ಕೊಡ್ತಾ ಇದ್ದೇನೆ. ಇದು ಪ್ರವಾಹಕ್ಕೆ ಪರಿಹಾರ ಬಿಟ್ಟೂ ಸಹಿತ ಇವತ್ತೇನ್ ಬೆಳೆ ವಿಮೆ ಇದೆ, ಈ ಬೆಳೆ ವಿಮೆ ಅಡಿಯಲ್ಲಿಯೂ ಸಹಿತ ರೈತರಿಗೆ ಹೆಚ್ಚಿನ ಒಂದು ಪರಿಹಾರ ಕೊಡುವಂತ ಒಂದು ಕಾರ್ಯಕ್ರಮ ನಾವೆಲ್ಲ ಇವತ್ತು ನಾನು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಜಿಲ್ಲಾಧಿಕಾರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ಬೆಳೆ ವಿಮೆ ಯಾರ್ಯಾರು